ಅಮ್ಮ, ನೀವು ಕೂಡ ಸಾಕ್ಷಿಯಾದ್ರಿ ಟ್ರೇಲರ್ ಲಾಂಚ್ಗೆ. ನಿಮ್ಮ ಕಣ್ಣಲ್ಲಿ ಒಂದು ಹೊಳಪು ಕಾಣಿಸ್ತಾ ಇತ್ತು, ಸಂಭ್ರಮಿಸಿದ್ರಿ ನೀವು ಕೂಡ ಆ ಜನಸಾಗರ, ಅಭಿಮಾನಿಗಳ ಸಾಗರವನ್ನ ನೋಡಿ.
ಡೆಫಿನೆಟ್ಲಿ. ಹೌದು ಹೌದು.
ನಾವಂತೂ ಹೆದರ್ಕೊಂಡ್ಬಿಟ್ಟಿದ್ವಿ, ಎಲ್ಲಿ ಕಾಲ್ ತುಳಿತಕ್ಕೆ ಸಿಕ್ಕಾಕೊಂಡು ಸತ್ತೋಗ್ಬಿಡ್ತೀವೋ ಅಂತ.
ಅಯ್ಯೋ
ನಿಜವಾಗ್ಲೂ ಹೆದರ್ಕೊಂಡು ಓಡೋಗ್ಬಿಟ್ಟಿದ್ವಿ ಹೊರಗಡೆ. ಆ ಥರದ ಕ್ರೇಜ್ ಇತ್ತು, ನಾವು ಹೊರಗಡೆ ಹೋಗಿ ನಿಂತ್ಬಿಟ್ಟಿದ್ವಿ.
ಹೌದು, ನೋಡಿದೆ ನಿಮ್ಮನ್ನ, ನೋಡಿದ
ಸೊ ನಿಮ್ಮ
ಇಲ್ಲ ನಿಜ ತುಂಬ ವರ್ಷಗಳ ಮೇಲೆ ಒಂದು ಥಿಯೇಟ್ರಲ್ಲಿ ಒಂದು ಟ್ರೈಲರ್ ರಿಲೀಸ್ ಮಾಡಿರೋದು. ಅಷ್ಟೊಂದು ಜನ ಅಂತ ಸಾವಿರಾರು ಗಟ್ಟಲೆ ಅಭಿಮಾನಿಗಳು ಬಂದು ಅದನ್ನು ಅವರು ಎಷ್ಟು ಸಂತೋಷದಿಂದ ಅವ್ರ ಮಧ್ಯದಲ್ಲಿ ಬಿಡುಗಡೆ ಮಾಡೋದಿದೆಯಲ್ಲ, ಅದರಲ್ಲೂ ಚಾಲೆಂಜಿಂಗ್ ಸ್ಟಾರ್ ಬಿಡುಗಡೆ ಮಾಡಿರೋದು, ಅದು ತುಂಬ ಖುಷಿ ಅನ್ನಿಸ್ತು.
ಹ್ಮ್ ಹ್ಮ್
ಒಂದು ಭಾಳ ವರ್ಷ ಆಗಿತ್ತು ಆ ಥರ. ನಂದು ಹಳೆಯ ಸಿನಿಮಾಗಳು ಒಂದೆರಡು ಆ ಥರ ಆಗಿದ್ವು.
ಹ್ಮ್
ಮಧ್ಯದಲ್ಲಿ ಯಾರನ್ನಾದ್ರೂ ಮಾಡಿರ್ಬೋದೇನೋ ನಮ್ಗೆ ಗೊತ್ತಿಲ್ಲ.
ಹ್ಮ್
ಬಟ್ ನಿನ್ನೆ ಅಂತೂ it was very very successful.
Okay
ತುಂಬ ಖುಷಿ ಅದು ನಿಜ ನನಗೆ. I was in very very happy mood <laughs> ನಿನ್ನೆ.
ಓಕೆ
ಅದು ಏನು ಗೊತ್ತಾ, ಕಲಾವಿದರಿಗೆ ಅದೊಂಥರ ಚಪ್ಪಾಳೆ ಶಿಳ್ಳೆ ಬೆಂತಟ್ಟೋದಿದೆಯಲ್ಲ, ಅದೊಂಥರ ಖುಷಿ ಕೊಡುವಂಥ ವಿಚಾರ.
ಹ್ಮ್ Okay Ma'am, ಸಾಕಷ್ಟು ಸಿನಿಮಾಗಳನ್ನ ಮಾಡಿದ್ದೀರಾ, ಒಳ್ಳೊಳ್ಳೆ ಸಿನಿಮಾಗಳನ್ನ ಇಂಡಸ್ಟ್ರಿಗೆ ಕೊಟ್ಟಿದ್ದೀರಾ.
ಅದು I was very happy.
ವಾಮನ ಅಂತ ಬಂದಾಗ ನಿಮ್ಗೆ ಎಷ್ಟು ಸ್ಪೆಷಲ್ ಮ್ಯಾಮ್? ನಿಮ್ಮ ಪಾತ್ರ ಹೇಗಿರುತ್ತೆ, ಇಲ್ಲೂ ಕೂಡ ನಮ್ಮನ್ನ ಅಳಿಸ್ತೀರಾ ಹೇಗೆ ಅಂತ ಹೇಳಿ.
ಇಲ್ಲ Yashoda, Vamana actually hero oriented cinema.
Okay, ತಾಯಿ ಸೆಂಟಿಮೆಂಟ್.
It is totally ಇದೆ, ಅಫ್ಕೋರ್ಸ್ ಡೆಫಿನೆಟ್ಲಿ ಎಸ್. ಒಬ್ಬ ಹೀರೋಗಕ್ಕೆ ತಾಯಿನೇ ಕಾರಣ.
ಹೌದು.
ಸೊ ಬಟ್ ಆದರೆ ಇದು ಅವನಿಗೆ ಮೋಲ್ಡ್ ಮಾಡುವಂಥ ಸಿನಿಮಾ.
ಹ್ಮ್
ಧನ್ವೀರ್ ಅವರ ಪಾತ್ರ, ವಾಮನ ಪಾತ್ರ, ಅದರಲ್ಲಿ ಎಲ್ಲವೂ ಇರುವಂಥದ್ದು.
ಹ್ಮ್ ಹ್ಮ್
ಅವನು ರೆಗ್ಗೆಡ್ ಆಗಿ ಅಥವಾ ಎಲ್ಲ what all hero needs ಎಲ್ಲವನ್ನೂ ಇರುವಂಥದ್ದು.
ಹ್ಮ್
ಆಮೇಲೆ ಬಹುಶಃ ನನಗೆ ಯಾವಾಗಲೂ ಅಂದ್ಕೊಳ್ತೀನಿ, ಆ ಕ್ಯಾರೆಕ್ಟ್ರಿಗೂ ಇವನ್ ರಿಯಲ್ ಲೈಫ್ಗೂ ಒಂದು ಸ್ವಲ್ಪ ಸ್ವಲ್ಪ ಹತ್ರ, ಅಂದರೆ not all whole script, but ಆ ಬಿಹೇವಿಯರ್ ಇದೆಯಲ್ಲ, ಆ ಹುಡುಗನ ಬಿಹೇವಿಯರು ಇವನಿಗೂ ಅಂಥದ್ದೇನು ವ್ಯತ್ಯಾಸ ಇಲ್ಲ.
ಹ್ಮ್ okay ಹ್ಮ್
ಸೊ ನನಗೆ ಬೇರೆ ಎಲ್ಲ ತಾಯಿ ಪಾತ್ರಗಳಿಗಿಂತ ಇದೊಂದು ಸಣ್ಣ ವಿಭಿನ್ನವಾದ ತಾಯಿಯ ಪಾತ್ರ.
ಓಕೆ
ಅದು ನೀವು I think ನೀನು ನೋಡಿದಾಗ ಅನಿಸುತ್ತೆ.
ಹ್ಮ್
ಒಂದು ಖುಷಿ ಅನಿಸಿದ್ದು, ಹೊಸ ನಿರ್ದೇಶಕ ಶಂಕರ್ ರಾಮನ್ ಅವರು ರೈಟಿಂಗಲ್ಲಿ ಮತ್ತು ನಮ್ಮ ಡೈಲಾಗ್ಸು ನಾವು ಮಾತಾಡುವಾಗ ಬೇರೆ ಒಂಥರ ನಮಗೆ ಹೊಸ ಹೊಸದಾಗಿ ಮಾತಾಡ್ತಿದ್ದೀನಿ ಅನ್ನಿಸ್ತಾ ಇತ್ತು.
ಹ್ಮ್ ಹ್ಮ್
ಕಮ್ಮಿ ಮಾತಾಡಿದ್ರು ಒಂದು ಪಂಚಿರೋ ಒಂದು ಮಾತುಗಳ ಹೇಳ್ತಿದ್ವಿ, ಖುಷಿ ಆಗ್ತಿತ್ತು.
ಹ್ಮ್
ಪ್ರತಿ ಸತಿ ಹೇಳ್ತೀವಿ ಚೆನ್ನಾಗಿದೆ ಚೆನ್ನಾಗಿದೆ ಅಂತ.
ಓಕೆ
ಆಮೇಲೆ ಇಡೀ ಸಿನಿಮಾದ ಟ್ರೀಟ್ಮೆಂಟು ಅದೆಲ್ಲ ಸಖತ್ತಾಗಿತ್ತು.
ಓಕೆ
ನನಗೆ ತುಂಬ ಖುಷಿ ಅನಿಸಿದ್ದು ಇವನು ಏನಾದರೂ ಅಲ್ಲಿ ನಾನು ಹಿಂಗೆ ಹಿಂಗೆ ಅಂತ ಹೇಳ್ತಾನೆ, ಬಟ್ ಆದರೂ
ಹ್ಮ್ ಹ್ಮ್
ಹೆಚ್ಚು ಅನಿಸ್ಬಿಡುತ್ತೆ. ನಾನೇನಾದರೂ ಕ್ಲೀಶೆ ಖಂಡಿತವಾಗ್ಲೂ ಹೇಳ್ತಿಲ್ಲ.
ಹ್ಮ್
ನಾನು ತುಂಬ ಹೀರೋ ಆಫ್ಕೋರ್ಸ್ ಎಲ್ಲ ದೇವ್ರ ದಯಿಂದ ಎಲ್ಲರ ಜೊತೆ ಚೆನ್ನಾಗಿದ್ದೀನಿ.
ಹೌದು.
ಇವನು ಯಾಕೆ ಸ್ಪೆಷಲ್ ಆಗ್ತಾನೆ ಅಂದರೆ, ಇವನು welcome ಮಾಡೋದೇ ಒಂಥರ ಆರ್ಟಿಸ್ಟ್ಗಳನ್ನ.
ಹ್ಮ್
ನಾನು ಅಂತಲ್ಲ, ಯಾರೇ ಆರ್ಟಿಸ್ಟ್ ಸೆಟ್ಟಿಗೆ ಬಂದರೆ ಅವ್ರನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ಳೋದು, ಎಷ್ಟು ಚೆನ್ನಾಗಿ ಮಾತಾಡ್ಸೋದು, ಅವ್ರು ಕಂಫರ್ಟಬಲ್ ಆಗಿದ್ದಾರಾ ಅಂತ ನೋಡ್ಕೊಳ್ಳೋದು, ಊಟ ಗಮನ ಕೊಡೋದು, ಮತ್ತು ಶೂಟಿಂಗ್ ಎಲ್ಲ ಬಂದು ಕ್ಯಾರವನ್ ಹತ್ರ ಬಂದು, ಅಮ್ಮ ಓಕೆನಾ, ಆಲ್ ಓಕೆ, ಚೆನ್ನಾಗಿ ಓಕೆ ಅಲ್ವಾ ಅನ್ನೋದು.
ಹ್ಮ್ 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 ಹ್ಮ್.
ಆಮೇಲೆ ನನಗೆ ನಿನ್ನೆನೇ ಗೊತ್ತಾಗಿದ್ದು ಇವನು ಇನ್ನೊಬ್ರಿಗೂ ಸೀರೆ ಕೊಟ್ಟಿದ್ದಾನೆ ಅಂತ.
<laughs> ಓ, ಸೀರೆ ಗಿಫ್ಟ್ ಮಾಡಿದಾರಾ?
<laughs> ನನಗೆ ಕೊಟ್ಟಿದ್ದಾನಮ್ಮ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.